ಆಂಟಿ, ಯಾಕಂಟಿ ಒಂಥರ ಇದ್ದೀರಲ್ಲ? ಏನವ, ಹೆಂಗಿದನು ಇರಂಗಿ ಇವನಿ? ಅಲ್ಲ ಕಣಿಗೆ ಸದಿ, ಯಾಕ ಕಣೆ ಒಂಥರ ಇದೆಯಲ್ಲ? ನೆನ್ನೆಯಿಂದ ನೀವು ಸಪ್ಕಿದೆಯೇ ಇನ್ನೇನಕ್ಕ, ನನ್ನ ನಂಬ್ದವರೆಲ್ಲ ಬರೀ ಮೋಸನೇ ಮಾಡ್ಕೊ ಬಂದ್ರೆ ನನಗೆ ಬೇಜಾರಾಯ್ಕಿಲ್ವಾ? ಅಲ್ಲ, ಅದ್ಯಾಕೆ ಸುಳ್ಳು ಹೇಳ್ದೆ ನೀನು ಬರ್ತಡೆ ಅಂದ್ಬಿಟ್ಟು? ಇಬ್ರು ಸೇರ್ಕೊಂಡು ಸುಳ್ಳು ಹೇಳ್ಬಿಟ್ಟು ನನಗೆ ದುಡ್ಡು ವಸೂಲಿ ಮಾಡ್ತಾ ಇದ್ರಲ್ಲ ಯಾಕೆ? ಯಾಕ್ರಕ್ಕ ಚಂದವಾಕ ಹಿಂಗೆ ಬುದ್ಧಿ ಕಲ್ತಿರೋದು ನೀವು? ನಿಮ್ಮ ನಂಬಿ ನಾನು ತಪ್ಪು ಮಾಡಿದ್ನ ಹಂಗಾರೆ? ತಪ್ಪು ಮಾಡಿದ್ನಕ್ಕ? ಅಯ್ಯೋ ಆಂಟಿ, ನಿಜವಾಗ್ಲೂ ಕಣಂಟಿ, ಅದು ಸ್ಕೂಲ್ ಪ್ರಕಾರ ಹೋದ ತಿಂಗಳು ನಾನು ಬರ್ತಡೆ ಮಾಡ್ಕೊಂಡಿದ್ದು. ಇದು ನಿಜವಾಗಿ ನಾನು ಹುಟ್ಟಿದ ದಿವಸನೇಯ. ಸುಮ್ಮನೆ ಇರ್ತೀನಿ, ನೀನು ಮಾತಾಡಬೇಡ ನೀನು. ಅಲ್ಲ, ಈ ಸ್ಕೂಲಾಗ ಕೊಟ್ಟಿರೋದಕ್ಕೆ ಒಂದ್ಸತಿ, ಒಂದು ತಿಂಗ್ಳಿಗೆ ಒಂದ್ಸತಿ ಬರ್ತಡೆ ಮಾಡ್ಕೊಂಡಾರ? ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ. ಅಯ್ಯಪ್ಪ ದೇವ್ರೆ, ಜನಗಳನ್ನ ಹೆಂಗೆ ನಂಬೋದು ಅನ್ನಿಸ್ಬಿಟ್ಟದ್ ನನಗಂತೂ. ಅಯ್ಯೋ ಯಸದಿ, ಹಂಗಲ್ಲ ಕಣವ, ನಾವು ಇವಳ್ಗಂಗ ಅಂದೆ ನಾನು ಚಿನ್ನುಗೆ, ನಿಜಕ್ಕಂಗ ಅಂದೆ ಕಣವ. ಮತ್ತೆ ಬೇಡ ಕಣವ, ಹೋದ ತಿಂಗಳು ಆಚರಿಸ್ಕೊಂಡಿದೀಯಲ್ಲ, ಸುಮ್ಕಿರು ಅಂದೆ. ಆಂಟಿ, ಯಸದಂಟಿ ಮಾಡ್ತದೆ ಸುಮ್ಕಿರಮ್ಮ, ಪಾಪ ಆಂಟಿಗೂ ಬೇಜಾರಾಯ್ಕಿರು ಮನೇಲಿ ಅಂತ ಅಂದ್ಲು. ಹ್ಞೂ, ಬೇಜಾರಾಯ್ತದೆ, ದುಡ್ಡು ಹೆಚ್ಚ ಕುಣಿತದೆ ಅಂತ ಹೇಳಿದ್ನಕ್ಕ ನಿನ್ ಕುಟೆ. ಅದು ಕೊಡು ಇದು ಕೊಡು ಅಂದ್ಬಿಟ್ಟು ಅವತ್ತಿಂದ ಎಷ್ಟು ದುಡ್ಡು ಇಸ್ಕೊಂಡಿದ್ದೀರಿ ನೀವು? ಹಾಂ, ದುಡ್ಡು ಹೆಚ್ಚಾಗಿತ್ತು ಅಂದ್ಬಿಟ್ಟು ಮನೇಲಿ ಫಂಕ್ಷನ್ ಮಾಡೋದಿದ್ರೆ ಏನಾರು ಬೇರೆ ಏನಾರು ಮಾಡ್ತೀನಪ್ಪ. ಇವಳು ಬರ್ತಡೇನೆ ಮಾಡಿ ನಾನು ಖುಷಿ ಪಡ್ಬೇಕಾ? ಚೆನ್ನಾಗಿ ಹೇಳ್ತಾ ಇದ್ದಿ ಕನಕ ನೀನುವೆ. ಅಯ್ಯೋ ಆಯ್ತು ಬಿಡಿ aunty, sorry aunty, sorry aunty, ಬೇಜಾರು ಮಾಡ್ಕೋಬೇಡಿ. ಅಯ್ಯೋ ಚಿನ್ನು ಹೊಸಿ ಹೇಳ್ತಿತ್ತಿಲ್ಲ ಕಣವ. ಅಯ್ಯೋ ಆಂಟಿಗೆ ನಾನು ಸುಳ್ಳು ಹೇಳ್ಬೇಡ್ದಾಗಿತ್ತು. ಓ, ನಂದು ಹೋದ ತಿಂಗಳೇ ಬರ್ತಾಳೆ ಆಗೋದಲ್ಲಮ್ಮ, ಸುಮ್ಮನೆ ನನಗೆ ಹೇಳ್ಬೇಡ್ದಾಗಿತ್ತು, ಅತ್ತಾಗೆ ಸುಮ್ಮನೆ ಇರ್ಬೇಕಾಗಿತ್ತು ಅನ್ಕೊಂಡು ಒಸಿ ಅಳ್ಳಿಲ್ಲ ಕಣ್ಮಗ. ಅಯ್ಯೋ ನಾನೇ ಸಮಾಧಾನ ಮಾಡಿದೆ, ಅಯ್ಯೋ ಸಿಕ್ಕ ಸುಮ್ಮನಿರವ ಅಂತ. ನಿನ್ನ ಮೇಲೆ ಭಾಳ ಪ್ರೀತಿ ಕಣವ. ಅಯ್ಯೋ ಅಕ್ಕ ಸುಮ್ಮನಿರಿ, ಸುಮ್ಮನೆ ಇಲ್ದೋದನ್ನ ಮಾತಾಡ್ಬಿಡಿ. ಹೆಂಗೆ ಎಲ್ಲಿ ಅಳ್ತಾ ಕುಂತಿದ್ಲು, ಅದು ಯಾವಾಗ ಅಳ್ತಾ ಕುಂತಿದ್ಲು, ಯಾವಾಗ ಕಳ್ತಾ ಇದ್ಲು? ಈಗ ಒಂದು ಸ್ವಲ್ಪ ಹೊತ್ತಿನಲ್ಲಿ ಟೆರೆಸ್ ಮ್ಯಾಗ ಹೋಗಿ ಅಳ್ತಿದ್ಲು ಕಣವ, ನೋಡ್ನಿವ ನೀನು? ಇಲ್ಲ ಇಲ್ಲ, ನಾನು ನೋಡ್ನಿಲ್ಲ ನಾನು. ಅವೆಲ್ಲ ಯಾಕೆ ಹೇಳೋದು ಬೇಡ, ಕರೆಯೋದು ಬೇಡಕ್ಕ, ಬುಡಿ ಸುಮ್ಮನೆ. ನಾವು ನಮ್ದವ್ರು ಯಾರು ನಮಗೆ ಒಳ್ಳೇದು ಮಾಡಿಲ್ಲ ಕತೆ, ಎಲ್ಲ ಬರೀ ನಮಗೆ ಹಿಂಗೆ ಕತೆ. ನೋಡ್ಚಿನು ನೋಡು, ನಿನ್ನಿಂದ ಆಂಟಿ ಎಷ್ಟು ಬೇಜಾರು ಮಾಡ್ಕೊಂಡದೆ ಅಂದ್ಬಿಟ್ಟು. ಆಂಟಿ ಪ್ಲೀಸ್ ಕಣಂಟಿ, ಸಾರಿ ಕಣಂಟಿ, ಆಂಟಿ ಸಾರಿ ಕಣಂಟಿ, ಪ್ಲೀಸ್ ಕಣಂಟಿ. ಅವ ಸುಮ್ಮನಿರಿ, ನನಗೆ ಹೇಳಿ ಹೇಳಿ ಹುಚ್ಚು ಬರ್ಸ್ಬೇಡಿ ನೀವು, ಆ ಸುದ್ದಿನೇ ಎತ್ಬೇಡಿ. ನಾನು ಎಂಥ ಬಕ್ರಿ ಅದೇ ಅಂತ ನನಗೆ ಈಗ ಅರ್ಥ ಆಯ್ತದ ನನಗೆ. ನಿಜಕ್ಕೂ ನನಗೆ ನಮ್ದವರೆಲ್ಲ ಇದೇ ಥರ ಮೋಸ ಮಾಡ್ಕೊಬರೋದು, ನನಗೆ ಬುದ್ಧಿ ಇಲ್ಲ ಅನ್ನೋದು ಈಗ ಗೊತ್ತಾಯ್ತದ ನನಗೆ. ಅಯ್ಯಪ್ಪ ದೇವ್ರೇ ಭಗವಂತ, ಸುಮ್ಮನೆ ಯಾಕೆ ಮಾತ್ಕೊಳು, ಬರೀ ಮಾತು ಯಾಕಪ್ಪ? ಹೋಯ್ತೀನಿ ಮನೆ ಕತ್ತೀನಿ, ಯಾಕೋ ತಲೆ ನೋಯ್ತದೆ. ಆಂಟಿ ಸಾರಿ ಕಣಂಟಿ, ಬೇಜಾರು ಮಾಡ್ಕೋಬೇಡಿ, ನಿಜಕ್ಕೂ ನಾನು ನನ್ನ ಮಾತು ಅರ್ಥ ಮಾಡ್ಕೊಳ್ಳಿ ಆಂಟಿ. ಏ ಮಗ ಸುಮ್ಕಿರು, ನಿನಗ ಸುದ್ದಿ ಮಾತಾಡ್ಬೇಡ ನೀನು, ಸುಮ್ಮನೆ ಇದ್ಬಿಡ್ರಿ ನಿಮ್ದು ಅಮ್ಮಯ್ಯ, ಸುಮ್ ತಲೆ ತಿನ್ಬೇಡಿ ನಮಗೆ, ನಂಗೆ ತಲೆ ನೋಯ್ತದೆ, ನಾನು ಮನಿಕಬೇಕು. ಅಯ್ಯೋ ಮಗ, ಈಗ ಅಡುಗೆ ಏನು ಮಾಡೋದವ? ಏನು ಅಡುಗೆ ಮಾಡೋದಕ್ಕ? ಅಯ್ಯೋ ಚಿನ್ನು, ಮತ್ತೆ ಚಿಕನ್ ಗ್ರೇವಿ ಮಾಡ್ಕೊಂಡು ಅನ್ನ ಮಾಡ್ಕೊಳ್ಳೋದ ಅಂತಿದ್ಲು ಕಣವ, ತರ್ಸದ ತರ್ಸಿಯಾ? ಅಯ್ಯವ್ವ, ಅಂತವು ಇನ್ನೊಂದು ರೂಪಾಯಿ ಇಲ್ಲ ಅಕ್ಕ, ಉಪೇಸ ಕರದೆ ಹುಸಿ ಬೇಳೆ ಕಡ ಬೇಕಾಕ್ಬಿಟ್ಟು ಉಪೇಸ್ರು ಮಾಡ್ಬಿಟ್ಟು ಅಕ್ಕಿ ಹಾಕ್ಬಿಡಕ್ಕ. ಅಂತ ದುಡ್ಡಂತೂ ಒಂದು ರೂಪಾಯಿ ಇಲ್ಲ ಕಣಕ್ಕ. ಇರೋದು ಬರೋದೆಲ್ಲ ನಾವು ಅವತ್ತಿಂದನೂ ಅದಕ್ಕೆ ಇದಕ್ಕೆ ಚಿನ್ನು ಹಂಗೆ ಬೇಕಂತೆ, ಚಿನ್ನು ಗಿನ್ ಬೇಕಂತೆ ಅಂದ್ಬಿಟ್ಟು ಇಸ್ಕೊಂಡ್ರಲ್ಲ, ಮುಗಿದೋಯ್ತು ಕಾಸು. ಮೂಲೆಯಲ್ಲಿ ಮುರ್ಕ್ಲಲ್ಲಿ ಇದ್ದಿದ್ದು ಏನು ಕೆಲ್ಸಕ್ಕೆ ಹೋದಾನ? ನಂಗೇನು ಗೌರ್ಮೆಂಟ್ ಕೆಲಸ ಕೊಟ್ಟಿದ್ದಾರೆ? ಯಾವ ಕೆಲಸ ಇದೆ ನನಗೆ? ಗಂಡನ ಕೈನೇ ಕಾಯ್ಕೊಂಡು ಕೂತ್ಕೋಬೇಕು, ಅವನೇನು ಒಂದು ರೂಪಾಯಿ ಕೊಡೋಕ್ಕಿಲ್ಲ. ಯಾಕೆ ಸುದಿ, ನಾನು ಬಂದಿರೋದು ಇಷ್ಟ ಐತೆ ಅಲ್ವಾ? ಇಷ್ಟೊಂದು ನಿಷ್ಠುರವಾಗಿ ಮಾತಾಡ್ತಿದ್ದಿಲ್ಲ ಸುದಿ. ಅಕ್ಕ, ನಿಷ್ಠುರಲ್ಲೇ ಇರೋದು ಹೇಳ್ಬೇಕಲ್ವಾ? ಆವತ್ತಿಂದನೂ ಚಿನ್ನುಗೆ ಅದು ಬೇಕು ಚಿನ್ನುಗೆ ಇದು ಬೇಕು ಅಂದ್ಬಿಟ್ಟು ಮಾಡಿಸ್ಕೊಂಡು ತಿಂದಿದ್ದೀರಿ, ಮಾಡ್ಕೊಂಡು ನೀವು ನಾನು ಇದ್ದಾಗ. ಈಗ ಇರೋದನ್ನು ಉಣ್ಬೇಕು ಕನಕ. ಸರಿ ಬಿಡವ, ಆಯ್ತು ಸರಿ ಬಿಡು. ಅದೇನೋ ನೆಕ್ಕಿಲ್ವಾ, ನಾನು ಅಲ್ಸಿತ್ತು ನಾಯಿ ಸಹ ಹಸ್ತಿತ್ತು ಅಂತ ಹಂಗೇನ ಪರಿಸ್ಥಿತಿ ಇರೋದಕ್ಕೆ ಜನಗಳು ಹಿಂಗ ಆಡ್ತಾರೆ. ಏನು ಮಾಡೋದು, ದೇವರು ಭಗವಂತ ಹಿಂಗೆ ಕೊಟ್ಟಾನಲ್ಲ. ಅಲ್ಲಿ ಯಾರವಾಗಿದ್ರೆ ನಾನು ಯಾಕೆ ಕಿಲುಗ್ ಬರ್ತಿದೆ? ಅಮ್ಮ ಸುಮ್ಮನಿರಮ್ಮ, ಆಂಟಿಗೆ ಮಾಡ್ತದೆ ಕತೆ. ಆಂಟಿಗೆ ನನ್ ಕಂಡ್ರೆ ಇಷ್ಟ ಕಣ. ಅಲ್ಲಕ ಮನಿಕಬೇಕು ನಾನು, ಮನಿಕಬೇಕು ಕನಕ, ಯಾಕೋ ತಲೆ ನೋಯ್ತದೆ. ಉಪ್ಸಾರು ಮಾಡ್ಬಿಡು, ಹಂಗೆ ಪಾತ್ರೆ ಬೆಳ್ಬಿಡು ನಾಕ. ಹಿಂದ್ಗಡೆ ಬಟ್ಟೆ ಗುಡ್ಡೆ ಹಾಕಿನಿ, ಅವನು ಒಗ್ದ್ಬಿಡು. ಅಮ್ಮ ಇದೇಕಮ್ಮ ದುರಂಕರ ಬೆಂಕಿ ಇಕ್ಕ ನೋಡವ, ನೋಡಿ ಎಷ್ಟು ಮಟ್ಕಂತ ಇದ್ದಾಳು ಲೋಪರ್ ಮುಂಡೆ. ಅಲ್ಲ, ನನ್ನ ಇವಳು ಮನೆ ಕೆಲಸದಳು ಅನ್ಕೊಂಡಿದ್ದಾಳೆ. ಅಡುಗೆ ಮಾಡ್ಬಿಡು, ಅದನ್ನ ಮಾಡ್ಬಿಡು, ಇದನ್ನ ಮಾಡ್ಬಿಡು, ಬೆಳಗ್ಬಿಡು, ತೊಳೆದ್ಬಿಡು, ಬಟ್ಟೆ ಒಗ್ದ್ಬಿಡು ಅಂತ ಹೇಳ್ತಾವಳೆ. ಸರಿ ಅದವಳು ಇವಳುವೆ ಸುಮ್ಮನೆಗೆ ಬುದ್ಧಿ ಕಲ್ತಾಳೆ ಕನ್ಬಿಡು. ಅವ್ವ ಅವ್ವ ಅವ್ವ, ಎಷ್ಟು ಮಟ್ಟ ಬುದ್ಧಿ ಕಲ್ತಿದ್ದಾಳು ಇವಳು, ಸಾಮಾನ್ಯದವಳು ಅಲ್ಲ ಕಂದ್ಬಿಡು ಇವಳು. ಯೋಗ್ಯತೆಗೆ ಇಷ್ಟು ಬೆಂಕಿ ಕೈ ಇವಳನ್ನ ಕೇಳಿ ಗಿಳಿಸ್ಕೊಳ್ಳೋ ಸುಮ್ಕಿರು. ಅಮ್ಮ ಹೋಗಮ್ಮ, ಹೊಟ್ಟೆ ಸಿಗ್ತದೆ, ಏನಾರು ಮಾಡು. ಮಾಡ್ಕೊಟ್ಟಂತ ಆಡವ ಚೀನು, ಮಾಡ್ಕೊಟ್ಟಂತ ಆಡು. ಅಯ್ಯೋ ಏನೋ ಮಾಡೋದು, ನಿಮ್ಮ ಅಜ್ಜಿ ಮುಂಡೆ ಬೇರೆ ಬಂದ್ಬಿಟ್ಟು ಹೊಡೆದ್ಬಿಟ್ಲ ಕ್ಯಾಪಾಲ ನೋಯ್ತದೆ ಕಂಚಿನು. ಹೋಗವ, ಒಂದು ಪಾವ ಅಕ್ಕಿ ಹಾಕ್ಬಿಟ್ಟು ಒಂಚೂರು ಹೆಸ್ರು ಮಾಡ್ಬಿಡು, ಹೋಗು. ಏ ಹೋಗಮ್ಮ, ನಂಗೆ ಬರೋಕಿಲ್ಲ ಕತ್ತೆ, ನಂಗೆ ಮಾಡಕ್ಕೆ ಆಯ್ಕಿಲ್ಲ ನನಗೆ. ಹೋಗ್ ಚಿನ್ನು, ನೀನು ಏನೇ ತಗೊಂಡ್ ಚೂರು ಒಂದು ಭಂಗ ಮಾಡಕ್ಕೆ ಹೋಗ್ಬೇಕಿಲ್ವಲ್ಲ ನೀನು? ಏ ನೀನೇ ಸರಿಯಾ, ನೀನು ನೀನೇ ಸರಿಯಾ ಹೇಳು. ಓ ಹೆಂಗ್ ಮಾಡ್ಬೇಕು ಭಂಗಗಳು ಅವಳೆ, ಹೆಂಗ ಆಡ್ತೀಯ ಅಂತ ಅವಳಿಗೆ ಏನಾದ್ರು ಬುದ್ಧಿ ಕಲ್ತ್ಕೊಂಡು ಹಿಂಗ್ ಚಂದ ಹಿಂಗೆ ಹಿಂಗ್ ಬುದ್ಧಿ ಕಲ್ತಿರೋದು ನಿಂದು. ಹೋಗ್ ಭಂಗ ಮಾಡಕು. ಮಾವು ನನಗೆ ಹೇಳ್ಬೇಡ ನೀನು, ಏನ ಜೀತಾಳ? ಹಾ ಜೀತಾಳಮ್ಮ ನಾನು. ಓ ಹೋಗ್ ಮಾಡಾಗು ನೀನು. ಓ ಒಳ್ಳೆ ಚೆನ್ನಾಗಿ ಹೇಳ್ತಾ ಇದೀ. ನನ್ನ ಗಂಡ ಮನೇಲಿ ನಾನು ಒಂದು ಭಂಗ ಮಾಡ್ತಿದ್ದಿಲ್ಲ, ನಿನ್ಗೆ ಮಾಡ್ಕೊಡ್ತೀನಿ ಬಂದ್ಬಿಡು. ಇವ್ರ ಮನೆಯೆಲ್ಲ ಜೀತ ಮಾಡಕ್ ನನಗೆ ನಾಳೆ ಬರ್ ಬಂದಿದ್ದದ. ನಿನ್ನ ಬಾಯಲ್ಲಿ ಮಾಡಕ ಮೆತ್ತಗೆ ಮಾತಾಡು. ಕೇಳಿ ಕೇಳಿಸ್ಕೊಂಡು ಹೋಗ್ದವಳು ಮಕ್ಕೆ. ಅಲಕಲೆ ಈಗ ಸಾಲದವ್ರ ಕಾಟಕ್ಕೆ ತಪ್ಪಿಸ್ಕೊಂತಾನೆ ಇಲ್ಲಿ ಬಂದಿರೋದು. ಇನ್ನೇನು ಮಾಡಿ ಅವಳು ಏನು ಕೆಲಸ ಮಾಡಿಲ್ಲ ಅಂದ್ರೆ ಓಡಿಸ್ತಾಳಪ್ಪ ಮನೆಯಿಂದ ಆಚೆಗೆ. ಹೋಗ್ಬೇಕಾಯ್ತದೆ ಗೊತ್ತಾ?
ಸುಮ್ಮನೆ ಅವಳು ಕುಸು ಕುಸು ಹೆಂಗಿರಂಗೆ ಮನೆ ವರ್ಷದ ಅದು ಇದು ಅಂತ ಭಂಗ ಮಾಡು. ತಗಿನಿ ಏನು ಮಾಡೋಕ್ಕಾದದು? ಯಾರಿಗೆ ಹೇಳ್ತಿದ್ದಿ? ಯಾರು ತಿಟಕ್ ಸಾಲ ಮಾಡಿದಿ ನೀನು? ಯಾರಿಗಮ್ಮ ಮಾಡಿದಿ ನೀನು? ನನ್ನ ಸಾಲಕ್ಕೆ ಸಿಕ್ಸ್ಬಿಟ್ಟೆ ನೀನು. ಓ, ಸಾಲಕ್ಕೆ ಸಿಕ್ಸ್ಬಿಟ್ಟು ಇವತ್ತು ನನ್ನ ಜೀವನ ಹಾಳು ಮಾಡಿ ಕುಡ್ಸಿದಿ ನೀನು. ಅಷ್ಟು ಚೆನ್ನಾಗಿದೆ ನಾನು. ನನ್ನ ಗಂಡ ಬೇಕಾದಂಗೆ ಬಟ್ಟೆ ಬರೆ ಅದು ಇದು ಅಂತ ತಗೊಡ್ತಿತ್ತು. ಇವತ್ತು ನೋಡು, ಇವ ಆಂಟಿ ಬರೀ ಒಂಚೂರು ಬರ್ತಡೆ ಮಾಡಿರೋದಕ್ಕೆ ಯಾವ್ಯಾವ ತರದಲ್ಲಿ ಮಾತಾಡ್ತಾ ಇದ್ದಾಳು. ನಿನ್ನಿಂದಲೇ ನನ್ನ ಜೀವನ ಹಾಳಾಗಿದ್ದು. ಹಾ, ಯಾಕೆ ನೀನು ಬಿಟ್ಬಿಟ್ಟು ಬಾ ನಿನ್ನ ನಾನು ಕಟ್ಕೊಬೈತಿತ್ತು ಇರುವಿ ನಿನ್ನ ಗಂಡ ಜೊತೆ. ಚಂದಾಗಿ ಹೇಳ್ತಾ ಇದೀನಿ ನೀನು ಕಂಚಿನು. ಓ, ಪರವಾಗಿಲ್ವಲ್ಲ ನೀನುವೇ? ಯಾಕೆ ಎಲ್ಲ ದೂರ್ತಾವ್, ನೀನು ಒಬ್ಳು ಬಾಕಿಗಿದೆ ಅನ್ಬಿಟ್ಟು ದೂರ್ತಾ ಇದೀಯಾ? ದೂರ ಬಿಡಿ, ಎಲ್ಲ ಸೇರ್ಕೊಂಡು ನನ್ನ ಹೆಣ ಹಾಕ್ಬಿಡಿ ಅತ್ತಾಗೆ. ನಾಗ ನಿಮ್ದೇಗಿರಿವ್ರಿ. ಹೆಂಗ್ ಮಾತಾಡ್ತಾಳೆ ನೋಡಿ, ಹೆಂಗ್ ಮಾತಾಡ್ತಾಳೆ, ಮಾತುಗಳು ಹೆಂಗ್ ಬರ್ತವೆ ಅಂದ್ಬಿಟ್ಟು. ನೀವು ಸರಿಯಾದ ಕಣವ. ಓ, ಯಾಕೆ ಸುಮ್ಮನೆ ನೀವು ಅಂತವ ಇಳಿಸ್ಬಿಡ್ತೀನಿ ಸರಿಯಾಗಿ ಮುರುವದಿಯಾ. ಜಾಸ್ತಿ ಮಾತಿಗೆ ತಡರು ನಿನಗೆ. ನೀನು ಹೇಗೆ ತೆಗಿ ಇಷ್ಟು ಬೆಂಕಿ ಕೈ ಹೇಳಿದ್ರೆ ಸುಮ್ಕಿರು, ಓ ತಿಂಗಳು ಬರ್ತಡೆ ಮಾಡ್ಕೊಂಡಿದ್ಯಾ ಸುಮ್ಕಿರು ಅಂದ್ರೆ ಸುಳ್ಳು ಹೇಳ್ಬಿಟ್ಟು ಬರ್ತಡೆ ಮಾಡ್ಕೊಳಕ್ ಕೇಳಿದ್ಯ ಅವಳನ್ನ. ಈಗ ನೋಡು, ಅವಳ ಕೈ ಒಂದು ಮಾತು ಕೇಳಂಗಾಯ್ತಲ್ಲ. ಓ, ಅದೇ ಬೇಕು ಇದೇ ಬೇಕು ಅಂತೀಯೇ, ಪರಿಸ್ಥಿತಿ ಅರ್ಥ ಮಾಡ್ಕೊಳಕ್ಕಿಲ್ಲ. ಹೊಸಿ ಅರ್ಥ ಮಾಡ್ಕೊ ಬಾಟ ಮಾಡೋದು ಕಲಿಬೇಕು ಮಕ್ಕಳು. ಹೇಳ್ದ ಮಾತ ಕೇಳಬೇಕು, ಯಾಕೆ ನಮ್ಮ ಅಮ್ಮ ಹೇಳು ಅಂತ. ಹಾ, ಹೋದ ತಿಂಗಳು ಮಾಡ್ಕೊಂಡಿದ್ದೆ ಸುಮ್ಕಿರೋ ಬರ್ತಡೇ, ಈ ತಿಂಗಳು ಬೇಡ ಅಂದ್ರೆ ಯಾಸೋದಿಗೆ ಹೇಳ್ಬಿಟ್ಟು ನೀನು ದುಡ್ಡು ಇಸ್ಕೊಬಿಟ್ಟು ಇವತ್ತು ನೋಡಿ ಹೆಂಗೆ ಮಾತಾಡ್ತಾ ಇದ್ದಾಳು, ಒಟ್ಟೊಟ್ಟಿಗೆ ಹೋಯ್ತಾ ಕುಂತಾಳೆ. ಇದೇ ಮನೆ ಬರಂದ್ರೆ ನಮಗೆ. ಅಯ್ಯಮ್ಮ, ಸುಮ್ ಕುತ್ಕೋ, ಬಾಯಿ ಮುಚ್ಕೊಂಡು ಕೇಳ್ಸ್ ಕೇಳ್ಸ್ಕೊಂಡದು. ನನಗೇನು ಗೊತ್ತು ಹಿಂಗೆ ಸಿಗಾಕತ್ತೀವಿ ಅಂದ್ಬಿಟ್ಟು ಏನೋ ಡ್ರೆಸ್ ಬರಲಿ ಅಂತ ಹಂಗಂದೆ. ಕಾಣೆ ಕಣವತ್ತಾಗೆ ಕಾಣೆ, ನಿನ್ನಿಂದ ನನಗೆ ನೆಮ್ಮದಿ ಇಲ್ಲ ತಗೆ. ಏನಿದು ಮಳೆ ಇಲ್ದ ಹೋದ್ರೆ ಉತ್ಪತ್ತಿ ಮಾಡ್ಬಿಡ್ತಾಳೆ ಕೂತಿರೋ ಜಾಗದಲ್ಲಿ. ಸುಮ್ಮನೆ ಇರಬೇಕು. ನಡೀಲಿ, ಹೊಸಿದಾಕ ಪಾತ್ರೆ ಬೆಳೆ ಕಳಿವಿ, ಅಡುಗೆ ಮಾಡ್ತೀನಿ. ನನಗೆ ಕೆಲಸ ಕೆಲಸ ಹೇಳ್ಬಿಡಕ್ಕನವ, ನನಗೂ ಬೇಜಾರಾಗದೆ ಒಂದು ಮನೆ ಕತ್ತೀನಿ, ಮಾಡ್ಬಿಡು ಅಡುಗೆ ಎಲ್ಲನೂ. ಏಯ್ ಚಿನ್ನು, ಬಾಯ್ಲಿ ಒಂಚೂರು ಕಸನ ತೊಡಿ ಮನೆದ. ನಾನು ಬೆಳಗ್ಬಿಟ್ಟು ಪಾತ್ರೆ ಬೆಳಗ್ಬಿಟ್ಟು ಬಟ್ಟೆ ಒಗ್ದು ಬಿಡ್ತೀನಿ. ಮಗ ಲೇ ಬಲೇ, ಅಯ್ಯೋ, ಹೋಗಮ್ಮ, ಮಾಡು ನೀನು ಸುಮ್ಮನೆ ನನ್ನ ತಲೆ ತಿನ್ಬೇಡ. ಅಯ್ಯೋ, ತೊಡಗಲ್ ಮುಂಡೆ ಮಗಳಕನ ಹೋಗತ್ತಾಗೆ. ನಮ್ನ ಯಾಕೆ ಹಿಂಗೆ ಹೊಟ್ಟೆ ಉರ್ಸಿರಿ ಅತ್ತಾಗೆ. ಆಯ್ಕಿಲ್ಲ ಕಣವ, ಈ ಮುಂಡೆ ಮಕ್ಳು ಕೊಟ್ಟೆಲ್ಲ ಹೊಡೆದಾಡಕ್ಕೆ ನಮಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.